ಅಲ್ಲಿ ಕಟ್ತಾ ಇದ್ರಲ್ಲ ಬಿಲ್ಡಿಂಗು, ಆ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಕಾಣಿಸುತ್ತೆ. ಈ ರೋಡು ಕೂಡ ನಿಮಗೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಕನೆಕ್ಟಿವಿಟಿ ಆಗುತ್ತೆ. ಜಸ್ಟ್ ಇಲ್ಲಿಂದ BBMP ಲಿಮಿಟ್ಸಲ್ಲಿ ಇರೋ ಸೈಟು ನೋಡಿ, ಎಲ್ಲ ಕಾಣಿಸ್ತೀವಿ, ಅದೇ ನಮ್ಮ ಲೇಔಟ್. ಸರ್, ಈ ಜಾಗ ನೋಡ್ತಾ ಇದ್ರಲ್ಲ, center of the city place. In case ನಾನು ಇನ್ವೆಸ್ಟ್ಮೆಂಟ್ ಮಾಡೋದು ಇವತ್ತು, ನಾಳೆ ಕೋಟಿಗೆ ಮಾರ್ಕೋಬೋದು. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಪ್ರತಾಪ್ ರೆಡ್ಡಿ ಅಂತೇಳಿ. ನಮ್ಮ ಕಂಪನಿ ಹೆಸರು ಬಂದು KRS real estate ಅಂತೇಳಿ. ಇವತ್ತು ಆ್ಯಕ್ಚುಲಿ ನಾನು ನಿಮಗೆ ಬಂದು ನಮ್ಮ ಹೊಸದು ಲೇಔಟ್ ತೋರಿಸ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಕೂಡ ನಾವು ಸುಮಾರು ಲೇಔಟ್ಗಳು ಮಾಡಿದ್ದೀವಿ. ಮತ್ತು ಈ ಲೇಔಟ್ ಬಂದು ನಿಮಗೆ ಕೆಂಗೇರಿಯಿಂದ ಜಸ್ಟ್ ಹಾರ್ಡ್ಲಿ ಒಂದು ವಾಕಬಲ್ ಡಿಸ್ಟೆನ್ಸ್, 2 ಕಿಲೋಮೀಟರ್ ಡಿಸ್ಟೆನ್ಸು. ಮತ್ತು ಈ ಲೇಔಟ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಸರ್, ಒಂದು ಸಿಟಿ ಸೆಂಟರು, ಇಲ್ಲಿಂದ 2 kilometre ಕೆಂಗೇರಿ metro station, 5 kilometre global tech park RR ನಗರದಲ್ಲಿದೆ. ಇದಾದ ನಂತರ ನೀವು ಆ ಕಡೆ ಈ ಕಡೆ ನೋಡ್ಬೋದು, ಫುಲ್ಲು ಆಲ್ಮೋಸ್ಟ್ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ಬಿಟ್ಟಿದೆ. ಸಿಟಿ ಸೆಂಟ್ರಲ್ ನಿಮಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಎಲ್ಲ ವಾಕಬಲ್ ಡಿಸ್ಟೆನ್ಸು. ನಿಮ್ಗೆ ಏನೇ ಫೆಸಿಲಿಟೀಸ್ ಬೇಕೋ ಈ ಕಡೆ ಮಾಲ್ ಹೋಗ್ಬೋದು, ಈ ಕಡೆ ನಿಮಗೆ ಮೆಟ್ರೋ ಸ್ಟೇಷನ್ ಆಗ್ಬೋದು, RR ನಗರ ಗ್ಲೋಬಲ್ ಟೆಕ್ ಪಾರ್ಕ್ ಆಗ್ಬೋದು, BGS hospital ಆಗ್ಬೋದು, ಎಲ್ಲ ನಿಯರೆಸ್ಟ್ ಇದೆ. ಮತ್ತು ಆಲ್ಮೋಸ್ಟ್ ಎಲ್ಲ ನಮ್ಮ ಸೈಟ್ ಸೇಲ್ ಆಗ್ಬಿಟ್ಟಿದೆ. ಇನ್ನು ನಮ್ಗೆ ಇರೋದೇ ಮೂರೇ ಮೂರು ಸೈಟು. ಸೊ ಮೂರೇ ಮೂರು ಸೈಟಲ್ಲಿ ಒಂದು ನಾರ್ತ್ ಫೇಸಿಂಗ್ ಇದೆ, ಒಂದು ವೆಸ್ಟ್ ಫೇಸಿಂಗ್ ಇದೆ. ಸರ್, ಎಲೆಕ್ಟ್ರಿಸಿಟಿ ರೆಡಿ ಇದೆ, ವಾಟರ್ ಫೆಸಿಲಿಟಿ ರೆಡಿ ಇದೆ, ಡ್ರೈನೇಜ್ ಫೆಸಿಲಿಟಿ ಇದೆ, and more over already construction ಆಗಿದೆ. ಮತ್ತು ಈ ಕಡೆ ನೋಡ್ಬೋದು ನೀವು, ಇನ್ನೊಂದು ಕನ್ಸ್ಟ್ರಕ್ಷನ್ ಮಾಡ್ಕೋತಾ ಇದ್ದಾರೆ, ರೆಡಿ ಫಾರ್ ರಿಜಿಸ್ಟ್ರೇಷನ್. ಮತ್ತು ಇನ್ವೆಸ್ಟ್ಮೆಂಟ್ ಪರ್ಪಸ್ ತಗೋತೀನಿ ಅಂದ್ರೆ it is available. Sir, road ನೋಡೋದು ನೀವು ಆಲ್ರೆಡಿ ನೋಡ್ಬೋದು, BBMP ಏಕತ ಬರುತ್ತೆ, ಅದಕ್ಕೋಸ್ಕರ BBMPಗೆ ಸೇರಿರೋದ್ರಿಂದ ರೋಡ್ ಕೂಡ ಆಲ್ರೆಡಿ ರೆಡಿ ಇದೆ. ಸರ್, ಆಲ್ಮೋಸ್ಟು 20 ಸೈಟು ಸೋಲ್ಡ್ ಔಟು, 23 site ಇರೋದು ಟೋಟಲ್. ಈ 23 ಸೈಟಲ್ಲಿ 2 ನಾರ್ತ್ ಫೇಸಿಂಗ್ ಇದೆ, ಒಂದು ವೆಸ್ಟ್ ಫೇಸಿಂಗ್ ಇದೆ. ಸೊ ಆಲ್ಮೋಸ್ಟು IDFC bank ಮತ್ತು LIC pre approved ಆಗಿದೆ, ಲ್ಯಾಂಡೇ ಪ್ರೀ ಅಪ್ರೂವ್ಡ್ ಆಗಿದೆ. ಇನ್ ಕೇಸ್ ಬರ್ತೀನಿ ನೀವು ತಗೋತೀನಿ ಅಂದ್ರೆ ಕೂಡ ವಿತಿನ್ ಒನ್ ವೀಕ್ ಡಾಕ್ಯುಮೆಂಟೇಷನ್ ಫಿನಿಶ್ ಮಾಡ್ಕೊಡ್ತೀನಿ, ಲೋನು ಮಾಡಿಸ್ಕೊಡ್ತೀನಿ, ರೆಡಿ ಫಾರ್ ರಿಜಿಸ್ಟ್ರೇಷನ್ ಮಾಡಿಸ್ಕೊಡ್ತೀನಿ. ಸರ್, ಪ್ರೈಸ್ 6,800 ಇದೆ, ನೆಗೋಷಿಯಬಲ್ ಕೊಡ್ತೀನಿ ಸರ್. ಸರ್, ಡಾಕ್ಯುಮೆಂಟ್ ಅಂತ ಬಂದಾಗ BBMP land ಏಕಾತ, BBMP land ಏಕಾತ, individual B ಖಾತಾ ಬರುತ್ತೆ ಆ್ಯಂಡ್ ಫುಲ್ಲು DC conversion ಆಗಿದೆ. ಸರ್, ನಾನು ಹೇಳೋದು ಒಂದೇ, ಎಲ್ರಿಗೂ ಮನೆ ತೊಗೊಳ್ಳೋದು ಸೈಟ್ ತೊಗೊಳ್ಳೋದು ಒಂದು ಕನಸು. ಸೊ ದಯವಿಟ್ಟು ಏನು ಮಾಡಿ, ನಾನು ಹೇಳಿದೆ, ನಾನು ಎಲ್ಲ ಪ್ರಾಪರ್ಟಿ ಸಖತ್ತಾಗಿದೆ, ಡಾಕ್ಯುಮೆಂಟ್ ಸಖತ್ತಾಗಿದೆ ಅಂತ ನನ್ನೂ ನಂಬೇಡಿ. ಫಸ್ಟು ಒಂದು ಕೆಲಸ ಮಾಡಿ, ಒಬ್ಬರಲ್ಲ ಇಬ್ಬರ ಹತ್ರ ಅಡ್ವೊಕೇಟ್ ತೊಗೊಳ್ಳಿ, 10,000 ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಆರಾಮಾಗಿ ಲೀಗಲ್ ತೊಗೊಳ್ಳಿ. ಲೀಗಲ್ ತೊಗೊಂಡು ಆಮೇಲೆ ಬಂದು ನಮ್ಮ ಡಾಕ್ಯುಮೆಂಟ್ಸ್ ತೊಗೊಳ್ಳಿ, ನಮ್ಮ ಸೈಟು ತೊಗೊಳ್ಳಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಕ್ಲೋಸೆಸ್ಟ್ ಸಿಟಿ ಇರೋ ಕಡೆ ನಿಮಗೆಲ್ಲೂ ಸೈಟ್ಗಳು ಸಿಗ್ತಾಯಿಲ್ಲ. ಮತ್ತು ಹೊಸ ಲೇಔಟ್ಗಳು ಮಾಡ್ತೀನಿ ಅಂದರೆ ಎಲ್ಲ ಔಟ್ಸ್ಕಟ್ ಮಾಡ್ತಿದ್ದಾರೆ. ಸೊ ಅಂಥದ್ರಲ್ಲಿ ಸಿಟಿ ಒಳಗಡೆನೇ ಸೈಟ್ ಸಿಗ್ತಾ ಇದೆ ಅಂದರೆ ನೀವು ಯೋಚನೆ ಮಾಡ್ಬೋದು. ನಾನು ಎಲ್ಲೂ ಆ್ಯಡೇ ಕೊಟ್ಟಿಲ್ಲ, ನಮ್ಮ ಲೇಔಟಲ್ಲಿ ಎಲ್ಲೂ ಆ್ಯಡೇ ಮಾಡಿಸಿಲ್ಲ. ಇನ್ನು ಮೂರೇ ಮೂರು ಸೈಟ್ ಉಳಿದಿರೋ ಕಾರಣ ನಾವು ಆ್ಯಡ್ ಮಾಡಿಸ್ತಾ ಇದೀವಿ ಅಷ್ಟೇ. ಅಂದರೆ ಫಾಸ್ಟು ಮೂವ್ಮೆಂಟ್ ಇದೆ, ಫಾಸ್ಟು ಗ್ರೋಯಿಂಗ್ ಇರೋದಕ್ಕೋಸ್ಕರ ನಾವು ಈ ಸೈಟ್ ರೆಫರ್ ಮಾಡ್ತಾ ಇದೀವಿ. ಸರ್, ಮೂರೇ ಮೂರು ಸೈಟ್ ಖಾಲಿ ಇದೆ. ಒಂದು ಸೈಟ್ ನಂಬರ್ 5, ಇನ್ನೊಂದು 6, ಮತ್ತು ಇನ್ನೊಂದು 11 ಹಿಂದೆಗಡೆ ನಿಮ್ಗೆ ತೋರಿಸಿದ್ನಲ್ಲ 13, ಅದು ವೆಸ್ಟ್ ಫೇಸಿಂಗು, ಇವೆರಡು ನಾರ್ತ್ ಫೇಸಿಂಗು. ಮತ್ತು ಯಾರು ಬೇಗ ಬಂದು, ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್, ಇನ್ನು ಮೂರೇ ಇರೋದು. ಯಾರು ಬೇಗ ಬರ್ತೀರೋ ಅವ್ರಿಗೆ ಮ್ಯಾಕ್ಸಿಮಮ್ ನಾನು ನೆಗೋಷಿಯಬಲ್ ಮಾಡಿಕೊಟ್ಟು ಪ್ರೈಸಿಂಗ್ ಫಿನಿಶ್ ಮಾಡಿ ಕೊಡ್ತೀನಿ ಸರ್. ಸರ್ ನೋಡಿ, ಎಲ್ಲೋ ಹೋಗಿ ಇನ್ನೊಂದು 10 ವರ್ಷ ಹಾಕಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ನಾನು ಡೆವಲಪ್ ಮಾಡಿ ಆಮೇಲೆ ನಾನು ಅದನ್ನು ಮಾಡ್ತೀನಿ ಅನ್ನೋ ಬದಲು ರೆಡಿ ಟು ಕನ್ಸ್ಟ್ರಕ್ಷನ್ ಬೇಕು, ನಂಗೆ ಒಂದು ಒಳ್ಳೆ ಸಿಟೀಲಿ ಜಾಗ ಬೇಕು, ನಾನು ರೆಡಿ ಟು ಕನ್ಸ್ಟ್ರಕ್ಷನ್ ಬಂದ್ಬಿಡ್ತೀನಿ. ಅಕ್ಕಪಕ್ಕ ನೀವು ನೋಡ್ಬೋದು, ಫುಲ್ ಎಲ್ಲ ಮನೆ ಫುಲ್ಲು ಕನ್ಸ್ಟ್ರಕ್ಷನ್ ಆಗಿದೆ. ನೀವು ಬಂದು ಡೈರೆಕ್ಟಾಗಿ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಇನ್ನೇನು ಸ್ಟೇ ಮಾಡ್ಕೋಬೋದು, ಆ ಥರ ಇದೆ ನನ್ನ ಜಾಗ. ಸರ್, ಬೇಸಿಕ್ಲಿ ನಿಮಗೆ ಈ ಏರಿಯಾ ಬಂದ್ಬಿಟ್ಟು ಕೆಂಗೇರಿ ಕನೆಕ್ಟಿವಿಟಿ ಸಿಗುತ್ತೆ, ಮತ್ತು RR ನಗರ ಸಿಗುತ್ತೆ, ಮತ್ತು ಇದು ಏನು ಕನಕಪುರ ರೋಡು ಸಿಗುತ್ತೆ, ಕೋಡಿಪಾಳ್ಯ ಅಂತೇಳಿ ಲೇಔಟ್ ಹೆಸರು. ಮತ್ತು ಇನ್ ಕೇಸ್ ನಮ್ಮ ಆಫೀಸಿಗೆ ಬರ್ತೀನಿ ಅಂದರೆ KRS real estate ಅಂತೇಳಿ. ಮತ್ತು ನೀವು ಅಲ್ಲಿ ಬಂದರೆ ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಒಂದೇ ಲೇಔಟ್ ಅಲ್ಲ, ಇದು ಬಿಟ್ಟು ನಮ್ಮದು ಬೆಂಗಳೂರು ಆಲ್ಮೋಸ್ಟ್ ಈಗ ಬನ್ನೇರುಘಟ್ಟ ಲೇಔಟಲ್ಲಿ ಒಂದು 9 ಸೈಟ್ ಇದೆ, ಅದು BBMP ಏಕಾತ, ಮೈಸೂರು ರೋಡಲ್ಲಿದೆ. ಅದಾದಮೇಲೆ ಎಲ್ಲೆಲ್ಲಿ ಯಾವ ಏರಿಯಾ ಮಾಡ್ತೀವಿ ಅಂತ ಬಂದಾಗ Avalahalli, JP Nagar, Jayanagar, Uttarahalli, Kanakapura road, RR Nagar up to ಕೆಂಗೇರಿವರೆಗೂ. In case ಏನಾದ್ರು ನೀವು ಸೆಲ್ಲಿಂಗ್ ಆಗಲಿ ಬೈಯಿಂಗ್ ಆಗಲಿ, ಇನ್ ಕೇಸ್ ಸ್ಕ್ರೀನ್ ಮೇಲಿರೋ ನಂಬರ್ ಫೋನ್ ಮಾಡಿದ್ರೆ ನಿಮ್ದು ಯಾವುದೇ ರೀತಿಯಾದ ಪ್ರಾಪರ್ಟಿ ಇದ್ರೂ ಕೂಡ ನಾವು ಮಾಡ್ಕೊಡ್ತೀವಿ ಸರ್.